ರಷ್ಯಾದಲ್ಲಿ ಹೊಸ ವರ್ಷ ಬಂದ್ರೆ ಎಲ್ಲೆಡೆ ಬೆಳ್ಳಿಯ ಹಿಮದ ಹಾಸು ಹರಡಿರುತ್ತೆ. ಆ ಚಳಿಗಾಲದ ಮಧ್ಯೆಯೂ ಜನರು ತುಂಬಾ ಸಂಭ್ರಮದಿಂದ, ಪ್ರೀತಿಯಿಂದ ಹೊಸ ವರ್ಷವನ್ನು ಸ್ವಾಗತಿಸ್ತಾರೆ.
यहाँ बच्चे क्रिसमस ट्री की तरह न्यू ईयर ट्री सजाते हैं। रंग बिरंगे खिलौने और लाइट्स पूरे घर को चमका देते हैं।
ಮನೆಗಳನ್ನು ಸುಂದರ ಲೈಟ್ಗಳಿಂದ ಅಲಂಕರಿಸ್ತಾರೆ ಮತ್ತು ಯೋಲ್ಕಾ ಎಂದು ಕರೆಯುವ ವಿಶೇಷ ನ್ಯೂ ಇಯರ್ ಮರವನ್ನು ಮಕ್ಕಳ ಜೊತೆ ಸೇರಿ ಅಂದವಾಗಿ ಅಲಂಕರಿಸ್ತಾರೆ. ಹೊಸ ವರ್ಷದ ಸಂಜೆಗೆ ಕುಟುಂಬದ ಎಲ್ಲರೂ ಒಂದೇ ಜಾಗದಲ್ಲಿ ಕೂತು ರುಚಿಕರವಾದ ಊಟ ಮಾಡಿ, ಮಾತಾಡಿ, ನಗು ಸಂತೋಷ ಹಂಚ್ಕೊಳ್ತಾರೆ.
रूस में बच्चों के लिए डेड मोरोज यानी ग्रैंडफादर फ्रॉस्ट आते हैं।
ಮಕ್ಕಳಿಗೆ ಇನ್ನೂ ಹೆಚ್ಚು ಖುಷಿ, ಏಕೆಂದರೆ ಡೆಡ್ ಮರೋಜ್ ಎನ್ನುವ ರಷ್ಯಾದ ಸ್ಯಾಂಟಾ ಮತ್ತು ಅವನ ಮೊಮ್ಮಗಳು ಸ್ನೆಗುರೋಚ್ಕಾ ಮಕ್ಕಳಿಗೆ ಉಡುಗೊರೆಗಳನ್ನು ಕೊಡ್ತಾರೆ.
वे बच्चों को नए साल पर प्यारे प्यारे तोहफे देते हैं।
ರಾತ್ರಿ ಹನ್ನೆರಡು ಗಂಟೆ ಹೊಡೆಯುತ್ತಿದ್ದಂತೆ ಎಲ್ಲರೂ ಒಂದೇ ಸ್ವರದಲ್ಲಿ ಹೇಳ್ತಾರೆ, "ಸ್ನೋವಿಮ್ ಗೋದಮ್", ಅಂದರೆ ಹ್ಯಾಪಿ ನ್ಯೂ ಇಯರ್.
नहीं है। कुछ जगहों पर पक्षपाती संगार और नाव भी होता है, जो तुम्हार की खुशियों को और बढ़ा देता है।
ಮತ್ತು ಆಕಾಶವೇ ಬಣ್ಣ ಬಣ್ಣದ ಪಟಾಕಿಗಳ ಬೆಳಕಿನಿಂದ ಹೊಳೆಯುತ್ತದೆ. ರಷ್ಯಾದಲ್ಲಿ ಹೊಸ ವರ್ಷ ಎಂದರೆ ಕೇವಲ ಹಬ್ಬವಲ್ಲ, ಅದು ಹೊಸ ಕನಸುಗಳ ಆರಂಭ, ಕುಟುಂಬದ ಜೊತೆ ಕಳೆಯುವ ಅಮೂಲ್ಯ ಕ್ಷಣಗಳ ಉತ್ಸವ ಮತ್ತು ಎಲ್ಲರಿಗೂ ಸಂತೋಷ ತುಂಬಿದ ಭವಿಷ್ಯದ ಆಶಯ.